ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನೀರಿನಲ್ಲಿ ಬಿದ್ದಂತಹ ಮನುಷ್ಯರೆಲ್ಲರೂ ಮುಳುಗುವುದಿಲ್ಲ, ಈಜು ಬಾರದವರು ಮಾತ್ರ ಮುಳುಗಿ ಸಾಯುತ್ತಾರೆ. ಜೀವನವೂ ಕೂಡ ಅಷ್ಟೇ. ಸಮಸ್ಯೆಗಳಿರುವ ಮನುಷ್ಯರೆಲ್ಲರೂ ಸೋಲುವುದಿಲ್ಲ, ಸಮಸ್ಯೆಗೆ ಪರಿಹಾರವನ್ನು ಹುಡುಕಲಾರದವರು ಮಾತ್ರ ಸೋಲುತ್ತಾರೆ. ಫ್ರೆಂಡ್ಸ್, ಇವತ್ತಿನ ನನ್ನ ವಿಷಯ ಬಂದು, ಈ ಪ್ರಪಂಚದಲ್ಲಿ ಪ್ರೀತಿ ಮಾಡದೇ ಇರೋರು ಯಾರೂ ಇಲ್ಲ. ಹಾಗೆ ಪ್ರೀತಿನ ಕಳ್ಕೊಂಡಿರೋರು ಕೂಡ ಆಲ್ಮೋಸ್ಟ್ ಇರ್ತಾರೆ. ಈ ಕಡೆ ಪ್ರೀತಿನ ಮರೆಯೋಕ್ಕೂ ಆಗದೆ, ಸಾಯೋಕ್ಕೂ ಆಗದೆ, ಬದುಕೋಕ್ಕೂ ಆಗದೆ ನರಳಾಡ್ತಾ ಇರೋರು ತುಂಬ ಜನ ಈ ಪ್ರಪಂಚದಲ್ಲಿ ಇದ್ದಾರೆ. ಅದು ಹುಡ್ಗ ಆಗ್ಬೋದು, ಹುಡುಗಿ ಆಗ್ಬೋದು, ಇಬ್ಬರು ಪ್ರೀತಿ ಕೂಡ ಸರಿ ಸಮಾನ ಅಂತಲೇ ಹೇಳ್ಬೋದು. ಬಟ್ ನಂಬಿಸಿ ಕೈ ಕೊಟ್ಟಿರೋರು ತುಂಬ ಜನ ಇರ್ತಾರೆ. ಅಂಥ ಪ್ರೀತಿನ ಮರೆಯೋದಕ್ಕೆ ನಾನು ಕೆಲವೊಂದಷ್ಟು ಟಿಪ್ಸ್ಗಳನ್ನ ಇವತ್ತು ತಗೊಂಡು ಬಂದಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಚಾನಲ್ನ ನೋಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯನ ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್. ನೀವು ಕಳೆದುಕೊಂಡಿರುವ ಅಥವಾ ನಿಮ್ಮನ್ನು ಬಿಟ್ಟು ಹೋದವರ ನೆನಪುಗಳನ್ನು ಹಿಡಿದಿಟ್ಟುಕೊಳ್ಳೋದು ಮತ್ತು ಆ ವ್ಯಕ್ತಿಯ ಬಗ್ಗೆ ನಿರಂತರವಾಗಿ ಯೋಚಿಸುವುದು ತೀವ್ರವಾದ ಭಾವನಾತ್ಮಕ ಒತ್ತಡಕ್ಕೆ ಕಾರಣವಾಗುತ್ತದೆ. ಹಾಗಾದರೆ ಅಂಥವ್ರನ್ನ ಮರೆಯೋದಾದರೂ ಹೇಗೆ? ಮೊದಲನೇದು, ಬದಲಾಗಿ. ಮೊದಲು ನೀವು ಬದಲಾಗಿ. ಯಾವ ರೀತಿ ಅಂತೀರಾ? ನಿಮ್ಮ ದಿನಚರಿಯನ್ನು ಮೊದಲು ಬದಲಾಯಿಸಿ, ನಿಮ್ಮ ಉಡುಪು ಶೈಲಿಯನ್ನು ಕೂಡ ಬದಲಾಯಿಸಿ. ಯಾಕೆಂದರೆ ಈ ಪ್ರೀತಿಗೋಸ್ಕರ ನೀವು ನಿಮ್ಮ ನಿಮ್ಮತನವನ್ನೇ ಮರ್ತಿರ್ತೀರ. ನಿಮ್ಮ ಪ್ರೀತಿಗೋಸ್ಕರ ನಿಮ್ಮ ಪ್ರೀತಿ ಏನು ಹೇಳುತ್ತೋ ಅದನ್ನೇ ಕೇಳಿರ್ತೀರ. ನಿಮ್ಮ ಪ್ರೀತಿ ಹೇಗೆ ಬದುಕಬೇಕು ಅಂತ ಹೇಳಿರುತ್ತೋ ಹಾಗೆ ಬದುಕ್ತಾ ಇರ್ತೀರ. ಆದರೆ ಆ ಪ್ರೀತಿ ಕೈ ಕೊಟ್ಟಾಗ, ಆ ಪ್ರೀತಿ ನಮ್ಮನ್ನು ಬಿಟ್ಟು ಅಗಲಿದಾಗ ನಾವು ಕೆಲವೊಂದು ಬದಲಾವಣೆಗಳನ್ನ ಮಾಡ್ಕೋಬೇಕಾಗತ್ತೆ. ಈ ಹೊಸದು ಅನ್ನೋದು ಏನಿರುತ್ತೆ ಅದು ಉತ್ತಮವಾಗಿರುತ್ತೆ ಮತ್ತು ನಿಮ್ಮ ಜೀವನಕ್ಕೆ ತಾಜಾತನವನ್ನು ತರುತ್ತದೆ. ಅಂದರೆ ಹೊಸ ಹುರುಪನ್ನು ತಂದು ಕೊಡುತ್ತದೆ. ನೀವು ಎಷ್ಟು ನಿಮ್ಮನ್ನು ನೀವು ಬದಲಾಯಿಸ್ಕೊತಾ ಹೋಗ್ತಿರೋ ಅಷ್ಟು ನಿಮ್ಮ ಜೀವನದಲ್ಲಿ ಹೊಸ ಹುರುಪು, ಹೊಸ ದಾರಿಗಳು ಕಾಣಿಸ್ತಾ ಹೋಗ್ತವೆ ಅಂತ ಹೇಳ್ಬಹುದು. ವಸ್ತುಗಳನ್ನು ದೂರ ಇಡಿ.
ನಿಮ್ಮ ಮೆದುಳಿಗೆ ಪ್ರಚೋದಕಗಳನ್ನು ತಪ್ಪಿಸುವುದು ಅತ್ಯಗತ್ಯ. ನಿಮ್ಮ ಸಂಗಾತಿಯಿಂದ ಬಂದ ಉಡುಗೊರೆಗಳು ಅಥವಾ ಅವರ ವಸ್ತುಗಳು, ಅವರು ಉಪಯೋಗಿಸಿದಂಥ ವಸ್ತುಗಳೇ ಆಗಿರ್ಬೋದು, ಏನೇ ಆಗಿರ್ಬೋದು, ಅವರನ್ನು ನೆನಪು ತರುವಂತಹ ಒಂದೇ ಒಂದು ವಸ್ತುವನ್ನು ಕೂಡ ನಿಮ್ಮ ಹತ್ರ ಇಟ್ಕೊಳ್ಳೋದು ಅಷ್ಟು ಶ್ರೇಯಸ್ಸಲ್ಲ. ಅವೆಲ್ಲ ನಿಮ್ಮ ಸಿಹಿ ಮತ್ತು ಕಹಿ ಘಟನೆಗಳು ಎರಡನ್ನೂ ಕೂಡ ನೆನಪಿಸ್ತಾ ಹೋಗ್ತಾ ಇರ್ತವೆ. ಇದರಿಂದ ನಿಮ್ಮ ನೆಮ್ಮದಿ ಹಾಳಾಗುತ್ತೆ ಮತ್ತು ನೋವು ಜಾಸ್ತಿ ಆಗ್ತಾ ಹೋಗುತ್ತೆ. ಯಾವುದರ ಮೇಲಿನ ಆಸಕ್ತಿ ಕೂಡ ಕಡಿಮೆ ಆಗ್ತಾ ಹೋಗತ್ತೆ. ಇದರಿಂದಾಗಿ ವಸ್ತುಗಳನ್ನ ಎಷ್ಟು ದೂರ ಇಡ್ತೀವೋ ಅಷ್ಟು ನಿಮಗೆ ಒಳ್ಳೆಯದು. ಮೂರನೇ ಪಾಯಿಂಟ್ ಬಂದು ಮರೆಯುವಿಕೆ. ಪ್ರೀತಿ ಪಾತ್ರರನ್ನು ಮರೆಯೋದಾದರೂ ಹೇಗೆ ಅಂತ ಅಂತ ಇದ್ದೀರಾ? ಪ್ರೀತಿ ಪಾತ್ರರನ್ನು ಸುಲಭವಾಗಿ ಮರೆಯುವಂತಹ ತಂತ್ರಗಳಿವೆ, ಅದನ್ನು ನೀವು ಫಾಲೋ ಮಾಡಬೇಕು ಅಷ್ಟೇ. ಇಂಪಾರ್ಟೆಂಟ್ ತಂತ್ರ ಅಂದರೆ, ಬಹು ಮುಖ್ಯವಾದ ತಂತ್ರ ಅಂದರೆ ನಿಮ್ಮ ಗಮನವನ್ನು ಬೇರೆಡೆಗೆ ತಿರುಗಿಸೋದು. ಅಂದರೆ ನೀವು ಯಾವಾಗಲೂ ಹೇಗಿರ್ತೀರ ಅಂದರೆ ಅದೇ ನೆನಪಲ್ಲಿ ಕೂತ್ಕೊಂಡು ನಿಂತ್ಕೊಂಡು ಮೊಬೈಲ್ ನೋಡಿಕೊಂಡು ಅಥವಾ ಅವ್ರು ಇಟ್ಟಿರುವಂಥ ವಸ್ತುಗಳನ್ನ ನೋಡಿಕೊಂಡು ನೆನಪಾಡಿಕೊಂಡು ಅಳ ಅತ್ತು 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 ನಿಮ್ಮ ಆರೋಗ್ಯನ ನೀವೇ ಹಾಳು ಮಾಡ್ಕೋತಾ ಇರ್ತೀರ. ಇದು ಬೇಡ. ನಿಮ್ಮ ಮನಸ್ಸನ್ನು ಬೇರೆಡೆಗೆ, ನಿಮ್ಮ ಗಮನವನ್ನು ಚೇಂಜ್ ಮಾಡ್ಕೊಳ್ಳೋದು ಒಳ್ಳೆಯದು. ನಿಮ್ಮನ್ನು ಬೇರೆಡೆಗೆ ತೊಡಗಿಸ್ಕೊಳ್ಳೋದು ಅಂದರೆ ಯಾವುದಾದ್ರೂ ಬೇರೆ ಕೆಲಸಗಳಲ್ಲಿ ಮಗ್ನರಾಗೋದು. ಬಿಡುವಿಲ್ಲದ ಕೆಲಸ ಎಂತಹ ವ್ಯಕ್ತಿಯನ್ನಾದರೂ ಮರೆಸ್ಬಿಡುತ್ತೆ. ಹಾಗಾಗಿ ನಿಮ್ಮ ಗಮನವನ್ನು ಬೇರೆಡೆಗೆ ತೊಡಗಿಸ್ಕೊಳ್ಳೋದ್ರಿಂದ, ನೀವು ಬೇರೆ ಕೆಲಸಗಳಲ್ಲಿ ಮಗ್ನರಾಗೋದ್ರಿಂದ ಇದರಿಂದ ಆಚೆ ಬರ್ಬೋದು ಮತ್ತು ಸುಲಭವಾಗಿ ಮರಿಬಹುದು. ನೆಕ್ಸ್ಟ್ ಪಾಯಿಂಟ್ ಬಂದು ಹೊಸ ನೆನಪುಗಳನ್ನು ಹುಟ್ಟು ಹಾಕೋದು. ನೀವು ಇದನ್ನು ಮರಿತಾ ಹೋದಷ್ಟು ಹೊಸ ಹೊಸ ಅನುಭವಗಳು, ಹೊಸ ನೆನಪುಗಳಿಗೆ ಕಾರಣ ಆಗತ್ತೆ. ಹೊಸ ಜನರನ್ನು ಭೇಟಿ ಮಾಡೋದು, ಯಾವಾಗಲೂ ಚಟುವಟಿಕೆಯಿಂದ ಇರೋದು, ಯಾವಾಗಲೂ ನಿಮ್ಮನ್ನು ನೀವು ಯಾವುದಾದ್ರೂ ಒಂದು ಕೆಲಸದಲ್ಲಿ ಆ್ಯಕ್ಟಿವ್ ಆಗಿ ತೊಡಗಿಸ್ಕೊಳ್ಳೋದು, ಮತ್ತು ನಿಮಗೆ ಏನು ಖುಷಿ ಕೊಡುತ್ತೋ ಆ ಕೆಲಸವನ್ನು ಮಾಡ್ತಾ ಹೋಗೋದ್ರಿಂದ ಹೊಸ ನೆನಪುಗಳನ್ನ ಹುಟ್ಟಿ ಹಾಕ್ಬೋದು, ಹಳೆ ನೆನಪುಗಳನ್ನ ಮರಿತಾ ಬರ್ಬೋದು.
ಸಂಪೂರ್ಣವಾಗಿ ಆಗಿಲ್ಲ ಅಂದರೂ ಕಾಲಕ್ರಮೇಣ ಎಲ್ಲ ಮರ್ತೋಗತ್ತೆ. ಹೊಸ ಸ್ಥಳಗಳಿಗೆ ಭೇಟಿ ನೀಡೋದು. ನಾವು ಏನು ಮಾಡ್ತೀವಿ ಅಂದರೆ, ಅವರು ತಿರುಗಾಡಿರುವಂಥ ಸ್ಥಳಗಳು, ಅವರು ಓಡಾಡಿರುವಂಥ ಜಾಗಗಳು, ಜೊತೆ ಜೊತೆಗೆ ಕಳೆದಂಥ ಕ್ಷಣಗಳನ್ನ ಯೋಚನೆ ಮಾಡಿಕೊಂಡು ಆ ಜಾಗಗಳಲ್ಲೇ ನಮ್ಮ ಸಮಯವನ್ನು ನಾವು ಕಳೀತಾ ಇರ್ತೀವಿ. ಇದು ಬೇಡ. ಹೊರಗಡೆ ಓಡಾಡೋದ್ರಿಂದ, ಸುತ್ತಾಡೋದು, ಫ್ರೆಂಡ್ಸ್ ಜೊತೆ ಮಿಂಗಲಾಗಿ ವಾಕಿಂಗ್ ಮಾಡೋದು, ಹೊಸ ಹೊಸ ಸ್ಥಳಗಳನ್ನು ಪ್ರಕೃತಿಯ ಮಧ್ಯೆ ನೀವು ಕಳೆಯೋದ್ರಿಂದ ಎಂತಹ ನೆನಪುಗಳನ್ನ ಮರಿಬಹುದು. ಆದರೆ ನೀವು ನಿಮ್ಮ ಪ್ರೇಮಿಗಳ ಜೊತೆ, ಪ್ರೀತಿಸಿದವರ ಜೊತೆ ಏನು ಓಡಾಡಿರ್ತೀರಲ್ಲ, ಆ ಸ್ಥಳಗಳಿಗೆ ಭೇಟಿ ನೀಡೋದನ್ನು ತಪ್ಪಿಸಿ. ಇದರಿಂದ ನಿಮ್ಮ ಮರೆಯುವಿಕೆಗೆ ಉಪಯೋಗ ಆಗತ್ತೆ ಅಂತ ಹೇಳ್ಬೋದು. ಯಾವುದಾದ್ರೂ ಅಡ್ವೆಂಚರನ್ನು ಟ್ರೈ ಮಾಡಿ. ನಿಮಗೆ ನೀವೇ ಆಘಾತಕಾರಿ ಸನ್ನಿವೇಶವನ್ನು ಪಡೆಯಿರಿ. ಇದು ಹಾರ್ಮೋನ್ಗಳನ್ನ ಬಿಡುಗಡೆ ಮಾಡುತ್ತೆ. ಯಾವಾಗ ನಾವು ಆಘಾತಕಾರಿ ಸನ್ನಿವೇಶವನ್ನು ಕ್ರಿಯೇಟ್ ಮಾಡ್ಕೊತೀವೋ ಆವಾಗ ನಮ್ಮ ಹಾರ್ಮೋನ್ಗಳು ಬಿಡುಗಡೆ ಆಗ್ತಾ ಹೋಗುತ್ತೆ. ಅದು ದುಃಖ ನೀಡುವಂತಹ ಅಥವಾ ದುಃಖವನ್ನು ಉಂಟು ಮಾಡುವಂತಹ ಹಾರ್ಮೋನ್ಗಳನ್ನ ಪ್ರತಿರೋಧಿಸುತ್ತೆ. ಭಯಾನಕ ಚಲನಚಿತ್ರಗಳು ಅಥವಾ ಸ್ಕೈ ಡೈವಿಂಗನ್ನು ನೋಡುವ ಪ್ರಯತ್ನ ಮಾಡಿದ್ರೆ ಇದರಿಂದ ಆಚೆ ಬರ್ಬೋದು. ಹೊಸ ಹೊಸ ಅಡ್ವೆಂಚರ್ನ ನೀವೇ ಕ್ರಿಯೇಟ್ ಮಾಡ್ಬೋದು. ನೆಕ್ಸ್ಟ್ ಪಾಯಿಂಟ್ ಬಂದು ಸಂಪರ್ಕಿಸಬೇಡಿ. ಅವರು ಸತ್ತು ದೂರ ಆಗಿದ್ರೆ ಅದೊಂದು ಲೆಕ್ಕ, ಇದ್ದು ಪ್ರೀತಿನ ದೂರ ಮಾಡಿದರೆ, ಪ್ರೀತಿಗೆ ನೋವು ಮಾಡಿ ದೂರ ಮಾಡಿದರೆ ಅಂಥದ್ದನ್ನು ಸಂಪರ್ಕದಲ್ಲಿ ಇಟ್ಕೋಬೇಡಿ. ಅದು ಯಾವುದೇ ಆದರೂ ಸಹ ಸಾಮಾಜಿಕ ಮಾಧ್ಯಮಗಳ ಮೂಲಕ ಅವರು ಹೇಗಿ ಹೇಗಿದ್ದಾರೆ ಒಂದ್ಸಾರಿ ನೋಡ್ಬಿಡೋಣ, ಇವಾಗ ಏನು ಮಾಡ್ತಿದ್ದಾರೆ, ನನ್ನನ್ನು ಬಿಟ್ಟು ಈಗ ಹೇಗಿದ್ದಾರೆ ಒಂದ್ಸಾರಿ ನೋಡಬೇಕಲ್ಲ, ಈ ಬಯಕೆಗಳನ್ನ ಬಿಟ್ಬಿಡಿ. ಬಿಟ್ರ ಬಿಟ್ಟಾಯಿತು, ಇಲ್ಲ ಅಂದರೆ ಯಾವತ್ತೂ ನಾವು ಅದರಿಂದ ಆಚೆ ಬರೋಕ್ಕಾಗಲ್ಲ. ಅವರು ಇನ್ನೊಂದು ಹುಡುಗಿ ಜೊತೆ ಇರ್ಬೋದು, ಅಥವಾ ಅವಳು ಇನ್ನೊಂದು ಹುಡುಗನ ಜೊತೆ ಇರ್ಬೋದು, ಅಥವಾ ಅವರು ಈ ಪ್ರೀತಿನ ಮರೆತು ಮದುವೆನೇ ಆಗಿರ್ಬೋದು, ಅದು ಏನಾದರೂ ಆಗಿರ್ಬೋದು. ಅವ್ರನ್ನ ಹುಡ್ಕುವಂಥ ಪ್ರಯತ್ನನ ಮಾಡೋಕ್ಕೆ ಹೋಗಬೇಡಿ.
ಎಲ್ಲಾದರೂ ಮಾಧ್ಯಮಗಳಲ್ಲಿ, ಸಾಮಾಜಿಕ ಮಾಧ್ಯಮಗಳು, ಎಕ್ಸಾಂಪಲ್ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಎಲ್ಲಾದರೂ ಫೋಟೋಗಳಾಕ್ತಾ ಇದ್ದಾರಾ, ಇವಾಗ ಹೇಗಿದ್ದಾರೆ ಅವರು, ಒಂದು ಸಾರಿ ನೋಡಬೇಕಲ್ಲ, ಅಟ್ಲೀಸ್ಟ್ ಒಂದು ಟೆಕ್ಸ್ಟ್ ಮಾಡೋಣ, ಇದೆಲ್ಲ ದಯವಿಟ್ಟು ಮಾಡಬೇಡಿ. ಇದರಿಂದ ಮರೆಯೋಕ್ಕಂತೂ ಸಾಧ್ಯನೇ ಇಲ್ಲ. ಇದನ್ನು ನೀವು ಅವಾಯ್ಡ್ ಮಾಡಿದ್ರೆ ನಮ್ಮನ್ನು ಅವರು ಬಿಟ್ಟೋದ್ಮೇಲೆ ಅವರು ಬದುಕಿದ್ರು ಒಂದೇ, ಸತ್ರು ಒಂದೇ, ಅವರು ನಮ್ಮ ಪಾಲಿಗೆ ಸತ್ತೋಗಿದ್ದಾರೆ ಅಂತಲೇ ಅರ್ಥ. ಆಗಿದ್ಮೇಲೆ ಬಿಟ್ಟೋದವ್ರನ್ನ ಹುಡ್ಕೋ ಪ್ರಯತ್ನ ಬೇಡ. ನಮ್ಮನ್ನು ಬಿಟ್ಟೋದ್ಮೇಲೆ ಅವ್ರು ಬದುಕಿದ್ರು ಒಂದೇ, ಸತ್ರು ಒಂದೇ, ಅವರು ಶವಕ್ಕೆ ಸಮಾನ ಅನ್ನೋದು ನನ್ನ ಮಾತು. ಸೊ ಹಾಗಾಗಿ ಅವ್ರು ಹೇಗಿದ್ರೆ ಏನು ನಮಗೆ, ಅದನ್ನು ನೋಡೋದನ್ನು ಬಿಟ್ಬಿಟ್ರೆ ಒಳ್ಳೆಯ ಪ್ರಯತ್ನ ಅಂತಲೇ ಹೇಳ್ಬೋದು. ಮೈಂಡ್ಫುಲ್ನೆಸ್ನ ಅಭ್ಯಾಸ ಮಾಡಿ. ಅಂದರೆ ನಿಮ್ಮ ಆಲೋಚನೆಗಳನ್ನೆಲ್ಲ ಕ್ಲೀನ್ ಮಾಡಿಬಿಡಿ, ಶುದ್ಧೀಕರಿಸಿ. ಮತ್ತು ನಿಮಗೆ ಆಂತರಿಕವಾಗಿ ಒಂದು ಶಾಂತಿ, ನೆಮ್ಮದಿ ಸಿಗುವಂಥದ್ರ ಕಡೆಗೆ ನಿಮ್ಮ ಗಮನ ಇರಲಿ. ಅದ್ರ ಬಗ್ಗೆ ಜಾಸ್ತಿ ಗಮನ ಇಟ್ಟು ಕೇಂದ್ರೀಕರಿಸಿ, ಎಲ್ಲವನ್ನ ಕ್ಷಮಿಸಿ ಮತ್ತು ಮರೆಯೋದಕ್ಕೆ ಪ್ರಯತ್ನಿಸಿ. ಒಂದು ಯೋಗ ಮಾಡೋದು, ಧ್ಯಾನ ಮಾಡೋದು, ಅಥವಾ ಒಂದೊಳ್ಳೆ ಮ್ಯೂಸಿಕ್ ಕೇಳೋದು, ನಿಮಗೆ ಇಷ್ಟವಾಗಿರುವಂಥ ಮ್ಯೂಸಿಕ್ಗಳನ್ನ ಕೇಳೋದು, ಇದರಿಂದ ಒಂದು ಮನಸ್ಸನ್ನು ಸ್ಥಿಮಿತದಲ್ಲಿ ಇಟ್ಕೊಳ್ಬಹುದು. ಒಟ್ಟಾರೆ ಏನಂದರೆ, ಇರುವ ಒಂದೇ ಒಂದು ಜೀವನನ ಖುಷಿಯಿಂದ ಕಳೆಯೋದಷ್ಟೇ ನಿಮ್ಮ ಮುಂದಿರುವ ಆಯ್ಕೆಯಾಗಿರಬೇಕು. ಆಗಿರುವ ನೋವುಗಳಿಗೆ ನಿಮ್ಮ ಖುಷಿನೇ ಔಷಧಿಯಾಗಿರಬೇಕು. ಇರುವಷ್ಟು ದಿನ ಖುಷಿ ಖುಷಿಯಾಗಿ ನೆಮ್ಮದಿಯಿಂದ ಬದುಕನ್ನು ಕಳೆದ್ಬಿಡ್ಬೇಕು. ಮನುಷ್ಯನ ಜೀವನ ನೀರಿನ ಮೇಲಿನ ಗುಳ್ಳೆ ಥರ, ಯಾವ್ದು ಯಾವಾಗ ಏನಾಗತ್ತೆ ಹೇಳೋಕ್ಕಾಗಲ್ಲ. ಉಳಿದಷ್ಟು ದಿನಗಳನ್ನ ನಾವು ನೆಮ್ಮದಿಯಾಗಿ ಖುಷಿ ಖುಷಿಯಾಗಿ ಇರುವ ಹಳೆಯ ಕಹಿ ಘಟನೆಗಳನ್ನು ತೊಳೆದಾಕಿ ನೆಮ್ಮದಿಯಾಗಿ ಬದುಕ್ಬಿಡೋಣ. ಸೊ ಇದು ಇವತ್ತಿನ ವಿಷಯ ಆಗಿತ್ತು. ಯಾರಿಗೆಲ್ಲ ವಿಡಿಯೋ ಲೈಕ್ ಆಗಿದೆ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಚಾನಲ್ ನೋಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ತೆ.